Revanna ಅವರು ವಶಕ್ಕೆ ಪಡೆದ ಪಡೆದವ್ರೆ ಸರ್ ಈಗ.
ವಶಕ್ಕೇನು ಪಡೀಲಿಲ್ಲ. ರಿ ಬೇಲ್ ರಿಜೆಕ್ಟ್ ಆದಮೇಲೆ ಗೌಡ್ರನ್ನ ಆಶೀರ್ವಾದ ತಗೊಂಡು ಅವರೇ ಹೋಗಿ ಎಸ್ ಐ ಟಿ ಮುಂದೆ ಹಾಜರಾಗಿದ್ದಾರೆ.
ಅಲ್ಲ, ಈಗ ಅಲ್ಲಿ ದೇವೇಗೌಡರ ಮನೆಯಲ್ಲೇ ವಶಕ್ಕೆ ಪಡೆದಿದ್ದಾರೆ ಸರ್.
ಹೌದು, ಗೌಡ್ರ ಮನೆ ಮುಂದೆನೇ ಎಸ್ ಐ ಟಿ ಅವ್ರಿಗೆ S I T S I T ಅವ್ರಿಗೆ ಹಾಜರಾಗಿದ್ದಾರೆ. ಹೌದು.
ಆದ್ರೆ ಪ್ರ- ತಂದೆ ಇಲ್ಲಿಗ ವಶಕ್ಕೆ ಪಡೆದಿದ್ದಾರೆ ಸರ್ ತಂದೆನ. Prajwal Revanna ಅವ್ರದ್ದು ಇನ್ನೂ ಏನು?
ಪ್ರಜ್ವಲ್ Revanna ರು ಎಲ್ಲ ಲೀಗಲ್ ಸೈಡ್ ಏನು ನಡೀತಾ ಇದೆ, ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ.
ನೀವೇನಾದ್ರು ಕುಮಾರಸ್ವಾಮಿ ಅವ್ರ ಜೊತೆಗೆ ಏನಾದ್ರು ಮಾತುಕತೆ ನಡೆಸಿದ್ರ ಸರ್ ಇಲ್ಲಿ?
ಸರ್, ಕುಮಾರಸ್ವಾಮಿ ಅವ್ರ ಜೊತೆ ಏನು ಮಾತುಕತೆ ಏನಿಲ್ಲ, ಅವ್ರನ್ನ ವಿಚಾರಣೆ ಮಾತಾಡ್ಸ್ಕೊ ಹೋಗ್ಬೇಕಂತ ಬಂದಿದ್ವಿ.
ಕುಮಾರಸ್ವಾಮಿ ಅವ್ರ ಜೊತೆಗೆ ಏನಾದ್ರು ಮಾತು-
Thank you.
Revanna ಅವರು ವಶಕ್ಕೆ ಪಡೆದ ಪಡೆದವ್ರೆ ಸರ್ ಈಗ.
ವಶಕ್ಕೇನು ಪಡೀಲಿಲ್ಲ. ರಿ ಬೇಲ್ ರಿಜೆಕ್ಟ್ ಆದಮೇಲೆ ಗೌಡ್ರನ್ನ ಆಶೀರ್ವಾದ ತಗೊಂಡು ಅವರೇ ಹೋಗಿ ಎಸ್ ಐ ಟಿ ಮುಂದೆ ಹಾಜರಾಗಿದ್ದಾರೆ.
ಅಲ್ಲ, ಈಗ ಅಲ್ಲಿ ದೇವೇಗೌಡರ ಮನೆಯಲ್ಲೇ ವಶಕ್ಕೆ ಪಡೆದಿದ್ದಾರೆ ಸರ್.
ಹೌದು, ಗೌಡ್ರ ಮನೆ ಮುಂದೆನೇ ಎಸ್ ಐ ಟಿ ಅವ್ರಿಗೆ S I T S I T ಅವ್ರಿಗೆ ಹಾಜರಾಗಿದ್ದಾರೆ. ಹೌದು.
ಆದ್ರೆ ಪ್ರ- ತಂದೆ ಇಲ್ಲಿಗ ವಶಕ್ಕೆ ಪಡೆದಿದ್ದಾರೆ ಸರ್ ತಂದೆನ. Prajwal Revanna ಅವ್ರದ್ದು ಇನ್ನೂ ಏನು?
Prajwal Revanna ರು ಎಲ್ಲ ಲೀಗಲ್ ಸೈಡ್ ಏನು ನಡೀತಾ ಇದೆ, ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ.
ನೀವೇನಾದ್ರು ಕುಮಾರಸ್ವಾಮಿ ಅವ್ರ ಜೊತೆಗೆ ಏನಾದ್ರು ಮಾತುಕತೆ ನಡೆಸಿದ್ರ ಸರ್ ಇಲ್ಲಿ?
ಸರ್, ಕುಮಾರಸ್ವಾಮಿ ಅವ್ರ ಜೊತೆ ಏನು ಮಾತುಕತೆ ಏನಿಲ್ಲ, ಅವ್ರನ್ನ ವಿಚಾರಣೆ ಮಾತಾಡ್ಸ್ಕೊ ಹೋಗ್ಬೇಕಂತ ಬಂದಿದ್ವಿ.
ಕುಮಾರಸ್ವಾಮಿ ಅವ್ರ ಜೊತೆಗೆ ಏನಾದ್ರು ಮಾತು-
Thank you.